Hi hello welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಪುದೀನ ಮಟನ್ ಚಾಪ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಅದ್ರ ಜೊತೆ ಗೀ ರೈಸ್ ಮಾಡಿದ್ದೀನಿ. ಹೊಸ ರೂಪದಲ್ಲಿ ಗೀ ರೈಸ್ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ನೋಡಿ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಹತ್ತು ಹದಿನೈದು ಬೇಕಾಗುತ್ತೆ. ಪುದೀನ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆಯೇ ತೊಳ್ಕೊಂಡು ಕಟ್ ಮಾಡಿ ನೋಡಿ. ಮತ್ತು ಸಾಂಬಾರು ಸೊಪ್ಪು ಕೂಡ ಇಟ್ಕೋಬೇಕಾಗುತ್ತೆ. ಟೊಮೆಟೊನು ಆಪ್ಷನ್ನು ಮತ್ತು ಕ್ಯಾಪ್ಸಿಕಮ್ ಕೂಡ ಆಪ್ಷನ್ನು. ಸೊ ಇಷ್ಟೆಲ್ಲ ಪದಾರ್ಥಗಳು ಬೇಕಾಗುತ್ತೆ. ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿರೋದು ತೋರಿಸ್ತಾ ಇದ್ದೀನಿ, ಚಕ್ಕೆ ಲವಂಗ ಕೂಡ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದು ಅನ್ನೋದನ್ನು ನಾನು ಈಗ ಹೇಳ್ತಾ ಹೋಗ್ತೀನಿ. ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾನ್ ಇಟ್ಕೊಳ್ಳೋಣ. ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ ಒಂದೆರಡು ಸ್ಪೂನು. ಹಸಿಮೆಣಸಿನ್ಕಾಯಿ ಒಂದು ಹತ್ತು ಹದಿನೈದು ಹಾಕ್ಕೊಳ್ಳಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ನಾನು ಎರಡು ಈರುಳ್ಳಿ ದೊಡ್ಡದು ಹಾಕ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇದಾದಮೇಲೆ ನೋಡಿ, ಶುಂಠಿ ಇದು ಎರಡು ಎರಡೂವರೆ ಇಂಚಷ್ಟಿದೆ ಶುಂಠಿ. ಹಾಗೆಯೇ ಬೆಳ್ಳುಳ್ಳಿ ಒಂದು ಎರಡು ಫುಲ್ ಹಾಕ್ಕೊಂಡಿದ್ದೀನಿ. ಎಷ್ಟು ಅಂದರೆ ನಾನು ಕ್ವಾಂಟಿಟಿ ಮಟನ್ ಒಂದು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ಇಷ್ಟು ಜಾಸ್ತಿ ಹಾಕ್ತಾ ಇದ್ದೀನಿ. ನೋಡಿ ನೋಡಿ ಇದು ಚಕ್ಕೆ ಒಂದು ನಾಲ್ಕರಿಂದ ಐದು ಪೀಸ್ ಚಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ಪೀಸು ಲವಂಗ ಹಾಕ್ಕೊಂಡಿದ್ದೀನಿ. ಲವಂಗ ಹಾಕ್ಕೊಂಡ್ರೆ ಸ್ವಲ್ಪ ಸ್ಟ್ರಾಂಗಾಗಿ ಚೆನ್ನಾಗಿರುತ್ತೆ ಅಂತ. ಹಾಗೆಯೇ ನೋಡಿ, ಒಂದು ಪಲಾವ್ ಎಲೆ ಮತ್ತು ಇದು ಅನಾನಸ್ ಹೂವಿಂದು ಒಂದೇ ಒಂದು ಎಸಳು ಹಾಕ್ಕೊಂಡಿದ್ದೀನಿ, ತುಂಬ ಸ್ಮೆಲ್ ಇರುತ್ತೆ. ಒಂದು ಪೀಸು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇದು ಸೋಂಪು ಕಾಳು ಮತ್ತು ಸಾಯಿ ಜೀರಿಗೆ ಒಂದು ಚೂರು ಚೂರು ಹಾಕ್ಕೋಬೇಕು. ಅದು ನಿಮಗೆ ಆಪ್ಷನ್ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಮತ್ತು ತುಂಬ ಚೆನ್ನಾಗಿ ಬರುತ್ತೆ ಇದು, ಒಂದು ಚೂರೇ ಹಾಕ್ಕೋಬೇಕು ಇದನ್ನು. ನೋಡಿ ಈ ಥರ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ, ಇವಾಗ ನಾನು ಏನು ಸೊಪ್ಪು ತೊಳ್ಕೊಂಡಿದ್ವಲ್ಲ ಪುದೀನ, ಇದು ಹಾಕ್ತಾಯಿದ್ದೀನಿ. ಸುಮಾರು ಒಂದು ಕಟ್ಟಷ್ಟು ಸೊಪ್ಪಿದೆ. ಇನ್ನು ಅರ್ಧ ಕಟ್ಟು ನಾನು ಆಲ್ರೆಡಿ ಮಟನ್ ಬೇಯಿಸ್ಕೊಳ್ಳೋದಕ್ಕೆ ನಾನು ಹಾಕಿದ್ದೀನಿ, ಅದು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಇದು ಕೂಡ ಸಾಂಬಾರು ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ, ಸುಮಾರು ಒಂದು ಕಟ್ಟಿದೆ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ಥರ ಹಸಿ ವಾಸನೆ ಹೋಗಬೇಕು ಚೆನ್ನಾಗಿ, ಒಂದು ಐದು ನಿಮಿಷ ಆದರೆ ಸಾಕು. ಸೊ ಇವಾಗ ತೆಂಗಿನಕಾಯಿ ನಾನು ಹಾಕಿಲ್ಲ, ಹಾಗಾಗಿ ಈ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನ್ನು, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಹಾಗೆ ಕರಿಮೆಣಸು ಕಾಳು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಇದು ಧನಿಯಾ ಪೌಡ್ರು, ಇದಾಗಲೇ ನಾನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಥರ ಮಾಡೋದು ಅಂತ ನಾನು ಹಳೆ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಮಾಮೂಲಿ ರೋಸ್ಟ್ ಮಾಡಿ ಇಟ್ಕೋಬೇಕು, ಕಲರ್ ಚೇಂಜ್ ಆಗುತ್ತೆ ಮತ್ತು ಗ್ರೀನಿಶ್ ಆಗಿ ಸ್ವಲ್ಪ ಬ್ಲ್ಯಾಕಿಶಲ್ಲಿ ಬರುತ್ತೆ. ಇದು ಧನಿಯಾ ಪೌಡ್ರು ತುಂಬ ಘಮ ಘಮ ಅಂತಿರುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಫ್ರೈ ಆದಮೇಲೆ ಮಿಕ್ಸಿ ಜಾರ್ಗೆ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ನೋಡಿ ಇವಾಗ ತಣ್ಣಗಾಗಿದೆ. ಸೊ ಇವಾಗ ನಾನು ಹಾಕ್ಕೊತಾ ಇದ್ದೀನಿ ಎಲ್ಲ ಮಸಾಲೆಗಳು. ಮತ್ತು ನಾನು ಈಗಾಗಲೇ ನಾನು ಮಟನ್ ನಾನು ಬೇಯಿಸಿಟ್ಕೊಂಡಿದ್ದೀನಿ, ಏಕೆಂದರೆ ವೀಡಿಯೋ ಲಾಂಗ್ ಆಗುತ್ತೆ ಅಂತ ನಾನು ಮಟನ್ ಬೇಯಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ.
ಸೊ ಇವಾಗ ಆಗಿದೆ ನೋಡಿ. ಮಟನ್ ನಾನು ಬೇಯಿಸಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಬೇಯಿಸಿದೆ ಇದು. ಇದು ಒಂದು ಕೆ ಜಿ ಅಷ್ಟಿದೆ. ಇದಕ್ಕೆ ಈರುಳ್ಳಿ, ಅರಿಶಿನ, ಪುದೀನ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಇದು ಮೂರರಿಂದ ನಾಲ್ಕು ವಿಷಿಲು ಆಗಿದೆ. ಅರಿಶಿನ, ಉಪ್ಪು, ಈರುಳ್ಳಿ, ಪುದೀನ ಹಾಕಿ ಬೇಯಿಸಿಟ್ಕೊಂಡಿರೋ ಮಟನ್ನು ಇದು ಕುದಿಯುವಾಗ ಕುದಿಯೋದಕ್ಕೆ ಇಡೋಣ. ಈಗ ನಾವು ಮಸಾಲೆ ರುಬ್ಬಿರೋದು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಮಸಾಲೆ ರುಬ್ಬಿರೋದು ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಮಟನ್ ಚಾಪ್ಸು, ತುಂಬ ಘಮ ಘಮ ಅಂತ ಚೆನ್ನಾಗಿದೆ. ಈಗಲೇ ಆಲ್ರೆಡಿ ಫ್ಲೇವರ್ ಬರ್ತಾಯಿದೆ ಪುದೀನದು. ಇದು ಕ್ಯಾಪ್ಸಿಕಮ್ ನಿಮಗೆ ಆಪ್ಷನ್, ಹಾಗೆ ಉಪ್ಪು ಟೇಸ್ಟ್ ನೋಡಿ ಹಾಕ್ಕೊಳ್ಳಿ. ನೋಡಿ ಕಲರ್ ಹೇಗೆ ಚೇಂಜ್ ಆಗಿದೆ ಅಲ್ವಾ, ಕುದಿಯೋ ಟೈಮಲ್ಲಿ ಕಲರು ಬಿಡ್ತಾ ಹೋಗುತ್ತೆ. ನೋಡಿ ಇವಾಗ ಆಗಿದೆ. ಸ್ವಲ್ಪ ಸಾಂಬಾರು ಸೊಪ್ಪು, ಪುದೀನ ಇದ್ದರೆ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ ಈ ಚಾಪ್ಸು. ಆ್ಯಕ್ಚುಲಿ ಇದು ಮೌತ್ ವಾಟರಿಂಗ್ ಅಂತ ಹೇಳ್ತೀವಲ್ಲ, ಆ ಥರ ಬಾಯಲ್ಲಿ ನೀರು ಬರುತ್ತೆ ನಾನ್ ವೆಜ್ ಪ್ರಿಯರಿಗೆ ಮಾತ್ರ. ಅದು ಅದೇ ಅವರಿಗೆ ಗೊತ್ತು ಈ ಟೇಸ್ಟ್ ಹೇಗಿರುತ್ತೆ ಅಂತ. ಸೊ ನೋಡಿ, ಪುದೀನ ಮಟನ್ ಚಾಪ್ಸು ನಾನು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಗ್ರೇವಿ ಕೂಡ ಚೆನ್ನಾಗಿದೆ. ಈ ಒಂದು ಮಟನ್ ಚಾಪ್ಸನ್ನು ನಾನು ಗೀ ರೈಸ್ ಜೊತೆ ಹೇಗೆ ಮಾ ಹೇಗೆ ನಾನು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಹಂಡ್ರೆಡ್ ಎಮ್ ಎಲ್ ಅಷ್ಟು ಬೇಕಾಗುತ್ತೆ. ಸ್ವಲ್ಪ ತುಪ್ಪ ಕೂಡ ಬೇಕಾಗುತ್ತೆ. ನಾನು ತುಪ್ಪನೂ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಸ್ಪೂನ್ ತುಪ್ಪ ಬೇಕಾಗುತ್ತೆ. ಈರುಳ್ಳಿ ಒಂದು ಮೂರರಷ್ಟು ಕಟ್ ಮಾಡಿ ನಾವು ಇಟ್ಕೊಂಡಿದ್ದು ಫ್ರೈ ಹಾಕ್ಕೊತಾ ಇದ್ದೀನಿ. ಮತ್ತು ನೋಡಿ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಒಂದು ಮೂರು ನಾಲ್ಕು ಪೀಸು, ಲವಂಗ ಒಂದು ಐದಾರು, ಹಾಗೆ ಈ ಥರ ಹಸಿಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು, ಒಂದು ಪಲಾವ್ ಎಲೆ, ಹೀಗೆಲ್ಲ ಬೇಕಾಗುತ್ತೆ. ಇದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೈ ಆಗ್ತಾಯಿದೆ. ಇವಾಗ ನಾವು ಏನು ತೊಳೆದಿಟ್ಟು ಸಾಂಬಾರು ಸೊಪ್ಪು ಹಾಕ್ಕೊಂಡು ತೊಳೆದಿಟ್ಟಿದ್ದೀವಿ. ನೀವು ಅಕ್ಕಿ ತೊಳೆದಿಟ್ಕೋಬೇಕು. ಅದನ್ನು ನಾನು ಎರಡು ಲೋಟದಷ್ಟು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಾಸುಮತಿ ಕೂಡ ನಾನು ಅರ್ಧ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೈಸ್ ಬೇಕಾಗುತ್ತೆ ಆ ರೈಸ್ ಹಾಕ್ಕೊಳ್ಳಿ. ಬಾಸುಮತಿ ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ. ಒಂಚೂರು ಅರಿಶಿನ ಹಾಕ್ಕೊಂಡಿದ್ದೀನಿ. ಇದು ಯಾಕೆಂದರೆ ತುಪ್ಪ ನಾವು ಹಾಕಿದ್ದೀವಿ ಅನ್ನೋದು ಅಷ್ಟೊಂದು ಕಲರ್ ಬರೋಲ್ಲ. ಸೊ ಘಮ ಘಮ ಅಂತಿರುತ್ತೆ. ವೈಟ್ ಕಲರೇ ಬೇಕಂದರೆ ಹಾಗೆ ಮಾಡಿ. ನಾನು ಸ್ವಲ್ಪ ಕಲರಿಶಿಗೋಸ್ಕರ ಎಲ್ಲೋ ಹಾಕ್ಕೊಂಡಿದ್ದೀನಿ. ಇದು ಕಾಯಿ ಹಾಲು, ಇದೇ ಇಂಪಾರ್ಟೆಂಟು. ಕಾಯಿ ಹಾಲು ಕಾಯಿನ ರುಬ್ಬಿಟ್ಟು ಅದರಿಂದ ಹಿಂಡಿಬಿಟ್ಟು ತೆಗಿಬೇಕು, ಇಲ್ಲಾಂದರೆ ಸೋಸ್ಬಿಟ್ಟು ತೆಗೆದ್ರೆ ಎರಡು ಲೋಟದಷ್ಟು ನಾನು ನೀರು ಹಾಕ್ಕೊಂಡು ತೊಗೊಳ್ಬೇಕು. ಎರಡು ಲೋಟದಷ್ಟು ತೊಗೊಂಡಿದ್ದೀನಿ. ಹಾಗೆ ಇನ್ನೆರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಒನ್ ಇಷ್ಟು ಟೂ ಅಂತೆ ನೀರು ಹಾಕ್ಕೊಂಡು ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದು ಕೇಸರಿ, ಇದು ಕೂಡ ಕಲರಿಶಿಗೆ ಚೆನ್ನಾಗಿ ಬರುತ್ತೆ. ನಾನು ಇದು ನೆನೆಸಿಟ್ಕೊಂಡಿದ್ದೆ.
ಇದು ಕೂಡ ಕಲರ್ಗೆ ತುಂಬ ಚೆನ್ನಾಗಿರುತ್ತೆ. ಗೀ ರೈಸ್ಗೆ ಇದೊಂದು ಹೊಸ ರೆಸಿಪಿ. ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ಳಿ, ಹುಡಿ ಹುಡಿಯಾಗಿ ಬರುತ್ತೆ, ಅಂದರೆ ರೈಸ್ ತುಂಬ ಚೆನ್ನಾಗಿರುತ್ತೆ ಅಂತ. ಈಗ ಕುದೀತಾ ಇರಬೇಕಾದ್ರೆ ನೀವು ಕ್ಯಾಪ್ ಹಾಕ್ಕೊಳ್ಳಿ. ಒಂದು ವಿಶಿಲ್ ಬಂದರೆ ಸಾಕು. ಓಕೆ, ವಿಶಿಲಾಗಿದೆ. ಈಗ ಆಫ್ ಮಾಡಿಕೊಂಡು ತಣ್ಣಗಾದ ಮೇಲೆ ತಿ ಓಪನ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ಲೇವರು. ಹಾಗೆ ರೈಸ್ ಕೂಡ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಕೂಡ ತುಂಬ ಚೆನ್ನಾಗಿದೆ. ಏಕೆಂದರೆ ಕೊಕೊನಟ್ ಹಾಲು ಮಿಲ್ಕಿಂದ ಮಾಡಿರೋಂಥ ಒಂದು ಗೀ ರೈಸು ಬೌಲ್ಗೆ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಉದುರುದ್ರಾಗಿ ಬಂದಿದೆ ಅಲ್ವಾ ಗೀ ರೈಸ್. ಗೀ ಕಲರ್ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಒಂದು ಪುದೀನ ಮಟನ್ ಚಾಪ್ಸ್ ಜೊತೆ ಗೀ ರೈಸ್ ತಿಂತಾಯಿದ್ರೆ ಆ ಒಂದು ನಾನ್ ವೆಜ್ ಪ್ರಿಯರಿಗೆ ಅವ್ರಿಗೆ ಗೊತ್ತು ಇದ್ರ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದು ಮಾಡಿರೋಂಥ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸ ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಬರ್ತಾ ಇರ್ತೀನಿ. ನೀವು ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. Thank you very much. Bye.